ಆದ್ರೆ ಶೀತ ಇರುವ ದಿವಸ ಒಂದು ದಿವಸ ಕೂಡ ಅವರ ಮೂಗಲ್ಲಿ ಅರ್ಧದ್ದನ್ನು ನಾವು ನೋಡುದಿಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಮಾಡಿ ಕಳಿಸ್ತಾರೆ. ಆಫೀಸ್ ಹೇಳ್ರೆ ಎಂತ ಕೆಲಸ? ಅಪ್ಪ ಯಾರು?
ವಿರೂಪಾಕ್ಷ.
ಜನರಿಗೆ ಇರಬಹುದು. ಇದನ್ನೆಲ್ಲ ಮೊಬೈಲಲ್ಲಿ ಕೂತು ಹೇಳಬೇಕಾ, ಇದೆಲ್ಲ ಒಂದು ವಿಷಯವ ಅಂತ. ಪ್ರಪಂಚ ಎಷ್ಟೇ ಮುಂದುವರೆದ್ರು, ಎಷ್ಟೇ ಜನ ಎಜುಕೇಟೆಡ್ ಆಗಿದ್ರೂ ಸಹ ಉಂಟಲ್ಲ. ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನ. ಸ್ವಲ್ಪ ಅರ್ಜೆಂಟ್ ಆಯ್ತಾ ಇವತ್ತು, ಯಾಕೆ ಅಂತ ಹೇಳಿದರೆ ಮಗನ ಶಾಲೆಯಲ್ಲಿ ಇವತ್ತು ಗಿಡ ನೆಡುವ ಕಾರ್ಯಕ್ರಮ ಉಂಟು. ನೋಡಿ, ನಾವಿವತ್ತು ನಿಂಬೆ ಹುಳಿ ಗಿಡ ನೆಡುದು. ಗಂಡ ಬಂದು ಕಾಯ್ತಿದ್ದಾರೆ.
ಚಾಕ್ಲೇಟ್.
ಮಗ ಶಾಲೆಯಲ್ಲಿ ಎಂತ ಇದ್ದು?
ಪೂಜಾಯ ವೇಂದ್ರ.
ಎಂತದು?
ಪೂಜಾಯ ವೇಂದ್ರವಿಂದಾಯ.
ಅಲ್ಲ, ಹಿಂದೆಂತ ನೆಡುದು ಹುಳಿ?
ಕರೆಕ್ಟ್. ಗಿಡ ನೆಡಿದ.
ನೀನ್ ಯಾವ ಗಿಡ ನೆಡುದು?
ನಿಂಬೆ ಹುಳಿ.
ಹಾ,
ನಿಂಬೆ ಹುಳಿ.
ನಿಂಬೆ ಹುಳಿಯಿಂದ ಎಂತ ಮಾಡ್ಲಾವ್ತು?
ದೋಸೆಂಗಾಕ್ತು.
ಹಾ,
ದೋಸೆಂಗಾಕಿ ಕುಡಿತು.
ಜ್ಯೂಸಿಂಗ್ ಹಾಕಿ ಕುಡಿತಾವ? ಹ್ಮ್, ಬಚ್ಚವ ಅಷ್ಟಾರು ಗೊತ್ತಿದ್ದಲ್ಲ. ನಿನ್ನ ಅಪ್ಪಂಗೆ ಎಂತ ಕೆಲಸ ಆಳಿ?
ಆಫೀಸ್ ಕೆಲಸ.
ಆಫೀಸ್ ಹೇಳ್ರೆ ಎಂತ ಕೆಲಸ? ಅಪ್ಪ ಯಾರು?
ವಿರೂಪಾಕ್ಷ.
ಅಪ್ಪ ವಿರೂಪಾಕ್ಷ ಕರೆಕ್ಟ್. ಅಪ್ಪನ ಕೆಲಸ ಎಂತಾಳೆ ನಾನು ಹೇಳಿದ್ದೆ?
ವಕೀಲಿ.
ವಕೀಲ.
ವಕೀಲ.
ಭಾರ್ಗವ, ನಿನ್ನ ಅಪ್ಪಂಗೆ ಎಂತ ಕೆಲಸ?
ವಕೀಲ.
ಎಲ್ಲಿ?
ಆಫೀಸಿಗೆ.
ಯಾವ ಆಫೀಸು?
ಅದ ಅದಂತ ಕಿಲ್ಲಿ ಕಟ್ಟಿದ್ದಮ್ಮ.
ಹ್ಮ್, ಹೋಗುವಾಗ ಅವನಿಗೆ ನೆನ್ಪಿಲ್ಲ ಕಾಣ್ತದ ದೇವರಿಗೆ.
ಇದಂತ ಕಿಲ್ಲಿ ಕಟ್ಟಿದ್ದಮ್ಮ.
ನಮ್ಮ ಕುಂಜೂರು ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವ ಉಂಟು.
ಅದಂತ ಕಿಲ್ಲಿ.
ಇಬ್ರು ಮಕ್ಕಳನ್ನು ಹಿಡ್ಕೊಂಡು ಎಲ್ಲಿಗಾದ್ರೂ ಹೊರಡ್ದು ಅಂತ ಹೇಳಿದ್ರೆ ಅದು ಸುಲಭ ಅಲ್ಲ ಆಯ್ತಾ, ಸಾಹಸವೂ ಅಲ್ಲ, ಅದು ದೊಡ್ಡ ದುಸ್ಸಾಹಸವೇ ಸರಿ. ಅಂತೂ ಇಂತೂ ಮನೆಯಲ್ಲಿ ಅಲ್ಪ ಸ್ವಲ್ಪ ಕೆಲಸಗಳನ್ನೆಲ್ಲ ಮಾಡಿ ಅವನ ಶಾಲೆಗೆ ಹೋಗ್ತಾ ಇದ್ದೇವೆ. ಗಂಡಗುಂಡಿ ರೋಡ್ ಬೇರೆ. ಅಲ್ಲಿ ಹೋಗಿ ಇವತ್ತು ಗಿಡ ನೆಡುವ ಕಾರ್ಯಕ್ರಮ, ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಲೆಕ್ಕದಲ್ಲಿ.
ನಾವು ಹೋಗುವಷ್ಟರಲ್ಲೇ ಅಲ್ಲಿ ಎಲ್ಲರೂ ಬಂದು ಗಿಡ ನೆಡಲಿಕ್ಕೆ ಶುರು ಮಾಡಿದ್ರಾಯ್ತಾ. ಸಂಭ್ರಮವೋ ಸಂಭ್ರಮ, ಎಲ್ಲ ಸಣ್ಣ ಸಣ್ಣ ಮಕ್ಕಳು ದೊಡ್ಡವರು ಸೇರಿಕೊಂಡು ಅಲ್ಲಿ ಗಿಡ ನೆಡ್ತಾ ಇದ್ರು.
ಇವರು ನಮ್ಮ ಶಿಶು ಮಂದಿರದ ಅಧ್ಯಕ್ಷರು ರಾಜಗೋಪಾಲ ಭಟ್ ಅಂತ ಹೇಳಿ. ನೋಡಿ, ಸ್ವತಃ ಅವರೇ ಕೊಟ್ಟು ಹಿಡಿದು ಗುಂಡಿ ಮಾಡಿ ಕೊಡ್ತಾ ಇದ್ದಾರೆ ನೆಡ್ಲಿಕ್ಕೆ ಎಲ್ಲರಿಗೆ. ಪ್ಲಾಸ್ಟಿಕ್ ಕರಿಯರೆ ಹೋಗ ಅಪ್ಪನ ಹತ್ರನಿಲ್ಲ ಆತಾ.
ಅಪ್ಪನ ಜೊತೆಗೂಡಿ ಭಾರ್ಗವ ನಿಂಬೆ ಹುಳಿ ಗಿಡವನ್ನ ನೆಡ್ತಾ ಇದ್ದಾನೆ. ಮಣ್ಣು ಹಾಕು ಮಗ, ಮಣ್ಣಾಕು ಎರಡು ಕೈಲಿ. ಆತಾ? ಕೈಗೆಂತ ಮಣ್ಣ ತೊಳೆಯದ್ದಯ? ಹೋಗು ಮಗ, ಒಂದು ಪಾಟೆ ನೀರ್ ತೆಕ್ಕೊಂಬ ಹೋಗು, ಅಲ್ಲಿದ್ದದ
ಅವನು ಹಿಡಿದ.
ಹಿಡಿಯದೆಂತ ತೆಕ್ಕೊಂಡ್ ಬರ್ಲಿ, ಅಭ್ಯಾಸ ಹೌದು. ಒಳ್ಳೆ ಕೆಲ್ಸ, ಒಳ್ಳೆ ಕೆಲ್ಸ, ಹೋಗು. ಆಹಾ, ಅವನು ಗಿಡ ನೆಡುದ್ರೊಟ್ಟಿಗೆ ಅವನ್ ಸಡಿ.
ಇಲ್ಲ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಮಣ್ಣು ತೆಗೆ, ಮಣ್ಣು ಹಾಕು.
ಮಣ್ಣಾಕು ಮಗ,
ಮಣ್ಣು ಹಾಕು.
ಎರಡು ಕೈಲಿ.
ಎರಡು ಕೈಲಿ ಹಿಂಗೆ ಬಾ, ಹಿಂಗೆ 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 ಹಿಂಗೆ.
ಮಲ್ಲಿಗೆ ತುಂಬಾಗಿ ಮೊಗ್ಗು ಕೊಯ್ದು ಅಕ್ಕಂಗ್ ಕೊಡು, ಪಿಪಿ ಅಕ್ಕ ಸೂಡಲಿ.
ಮಮ್ಮಿ
ನಾ ತರ್ತೀನಿ ನಿಲ್ರಿ ಅಲ್ಲೇ.
ಇವತ್ತಿನ ಮಕ್ಕಳಿಗೆ ರಜೆ, ಗಿಡ ನೆಟ್ಟು ಎಷ್ಟು ಚಂದ ಆಟ ಆಡ್ತಾ ಕೂತಿದ್ದಾರೆ ನೋಡಿ ಮಕ್ಕಳು.
ಇಲ್ಲ.
ಎಷ್ಟು ಜನರಿಗೆ ಡೌಟ್ ಇತ್ತು, ನಾನಿಬ್ರು ಮಕ್ಕಳನ್ನು ಹೇಗೆ ಮೇಂಟೈನ್ ಮಾಡ್ತೇನೆ ಅಂತ. ಹೋದಲ್ಲೆಲ್ಲ ನನಗೆ ಹಿಡ್ಕೊಳ್ಳಿಕ್ಕೆ ನನ್ನ ಫ್ರೆಂಡ್ಸ, ರಿಲೇಟಿವ್ಸ ಯಾರಾದರೂ ಸಿಗ್ತಾರೆ. ನನ್ನ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ಲಿಕ್ಕೆ ಹೋಗ್ತಾನೆ. ಇಲ್ಲಿ ನೋಡಿ ಈಗ ಇವರು ಸುದೀಪ್ತಿಯ ಅಮ್ಮ ಶ್ರೀಲಕ್ಷ್ಮಿ ಅಂತ ಹೇಳಿ ಶಿಶು ಮಂದಿರದಲ್ಲಿ. ನನಗೆ ಇವರು ಸಹ ಒಬ್ರು ಹೆಲ್ಪ್ ಮಾಡೋದಾಯ್ತು. ಅಲ್ಲಿ ಇಲ್ಲಿ ಹೋದಾಗ ನನಗೆ ಮ್ಯಾನೇಜ್ ಆಗ್ತದೆ. ಎಂತ ಬೆಂದು
ಕೂತಿದ್ದು.
ಕೂಚುದ ಚಯರ ಎಲ್ಲಿ ತೋರ್ಸ್, ಎಲ್ಲಿ ಎಂತ ಇದ್ದು ತೋರ್ಸ್.
ಅಲ್ಲಿದ್ದು ಬಾಯ್.
ಓ ಎಂತದ್ದು? ಓ ಮಕ್ಕಳಿಗೆಲ್ಲ ಕೂತ್ಕೊಳ್ಳೋದು ಹೊಸ ಚೇರ್ ಬಂದಿದೆ, ನಮಗೆ ಅದು ಗೊತ್ತಾಗಿದೆ.
ಹೊಸ.
ಓ ಇದು ಯಾರು ಕೊಟ್ಟದ್ದು?
ಮೊನ್ನೆ.
ಹಬ್ಬ ಕೊಟ್ಟೆ.
ಹೌದಾ? ಓಹೋ. ಇವಳು ಧ್ವನಿ ಅಂತ ಹೇಳಿ ಆಯ್ತಾ, ನಮ್ಮ ಭಾರ್ಗವನ ಭಾರೀ ಫ್ರೆಂಡ್ ಶಾಲೆಯಲ್ಲಿ.
ಇಲ್ಲ ನೋಡು, ಇಲ್ಲ ನೋಡು, ಧ್ವನಿ ಇಲ್ಲಿ ನೋಡು. ಎಲ್ಲ ಅಕ್ಕ ತೆಗಿತಾಳೆ, ಹಾಗೆ ಅಕ್ಕನ
ಮಗಳು ಇಲ್ಲಿ ನೋಡು ಧ್ವನಿ. ಭಾರ್ಗವ ನೆಗೆ ಮಾಡು ಇಲ್ಲಿ. ಇವರು ಆಶಕ್ಕ ಮತ್ತೆ ಸವಿತಕ್ಕ. ಇವರು ಆಶಕ್ಕ, ಇವರು ಸವಿತಕ್ಕ, ಇವರು ನಮ್ಮ ಪದ್ಮಪ್ರಿಯ ಮಾತಾಜಿ. ಕ್ಯೂಟ್ ಅಂಡ್ ಬರೀ ಆಕ್ಟಿವ್ ಮಾತಾಜಿ ಆಯ್ತಾ. ಈಗ ನಮ್ಮ ಮಕ್ಕಳು ಶಾಲೆಗೆ ಶೀತ ಹರಿಸ್ಕೊಂಡು ಬರ್ತಾರೆ, ಆಮೇಲೆ ಇಲ್ಲಿ ಬಂದವರಿಗೆ ಮೋಷನ್ ಕೂಡ ಬರ್ತದೆ. ನಮಗೆ ಪೇರೆಂಟ್ಸ್ಗಳಿಗೆ ಮನೆಯಲ್ಲಿ ತಲೆ ಬಿಸಿ ಆಗ್ತದೆ, ಆದ್ರೆ ಶೀತ ಇರುವ ದಿವಸ ಒಂದು ದಿವಸ ಕೂಡ ಅವರ ಮೂಗಲ್ಲಿ ಅರ್ಧದ್ದನ್ನು ನಾವು ನೋಡುದಿಲ್ಲ. ಅಷ್ಟು ನೀಟಾಗಿ ಕ್ಲೀನ್ ಮಾಡಿ ಕಳಿಸ್ತಾರೆ. ಇಷ್ಟೆಲ್ಲ ಮಕ್ಕಳನ್ನು ಅವರ ಮಕ್ಕಳಂತೆ ಅವರು ಟ್ರೀಟ್ ಮಾಡ್ತಾರೆ ಆಯ್ತಾ. ನಮಗೆ ಅದೊಂದು ಭಾರಿ ಖುಷಿ. ಅಷ್ಟು ಒಳ್ಳೆಯ ವಾತಾವರಣ ಈ ಶಿಶು ಮಂದಿರದಲ್ಲಿ ಉಂಟು. ಇವರು ನಮ್ಮ ವಿವೇಕಾನಂದ ಶಿಶು ಮಂದಿರದ ಮುಖ್ಯ ಮಾತಾಜಿ ರೇಖಾ ಅಂತ ಹೇಳಿ. ಇವರು ಹರ್ಷಿತಾ ಮಾತಾಜಿ ಆಯ್ತಾ, ನಮ್ಮ ಶಿಶು ಮಂದಿರದ ಇನ್ನೊಬ್ರು ಮಾತಾಜಿ. ಚಂದ ಗಿಡ ಎಲ್ಲ ನೆಟ್ಟಾಯ್ತಲ್ಲ, ಈಗ ಎಂತಕ್ಕೆ ಚಪ್ಪೆ ಭಾರ್ಗವ? ಹಾ, ಅವನ ಮಾತಾಜಿ ದಿವ್ಯ ಮಾತಾಜಿ ಆಯ್ತಾ. ಅವ್ರಂದ್ರೆ ಇವನಿಗಾಯ್ತು ಒಂಥರ ಎರಡನೇ ಅಮ್ಮನ ಹಾಗೆ ಆಗಿ ಬಿಟ್ಟಿದ್ದಾರೆ.
ಅಮ್ಮ ಅಪ್ಪಲ್ಲದು ಅಪ್ಪಲ್ಲು
ಅವ್ರು ಬರ್ಲಿಲ್ಲ ಅಂತ ದೊಡ್ಡ ತಲೆ ಬಿಸಿ. ಅಪ್ಪ ಅಲ್ಲಿ ಕೂತಿದ್ದ ಹೋದ ಆಯ್ತಾ, ಅವ್ರು ಬರ್ಲಿಲ್ಲ ಇವತ್ತು, ಅವ್ರು ರಜೆಯಲ್ಲಿದ್ದಾರೆ, ಹಾಗಾಗಿ ಅವನಿಗೆ ದೊಡ್ಡ ಆ ತಲೆ ಬಿಸಿ, ಅವ್ರು ಬರ್ಲಿಲ್ಲ ಅಂತ.
ಮಂದಿರ ಶಿಶು ಮಂದಿರ ಅಂದ್ರೆ ಸಮಯ ಪರಿಪಾಲನೆ. ನಾವಿವತ್ತು ಹತ್ತು ಗಂಟೆಗೆ ಅಂತ ಹೇಳಿದ್ದೇವೆ. ಹತ್ತು ಗಂಟೆಗೆ ಸರಿಯಾಗಿ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಈಗ ಎಷ್ಟಾಯ್ತು ಗಂಟೆ? ಹತ್ತು ನಲವತ್ತು. ಹಾ, ಹನ್ನೊಂದು ಗಂಟೆಯ ಒಳಗೆ ಬಿಡುದು ಅಂತ ಹೇಳಿದ್ದೇವೆ. ಹತ್ತು ಮುಕ್ಕಾಲಕ್ಕೆ ಎಲ್ಲರನ್ನು ಬಿಡ್ತಾ ಇದ್ದೇವೆ. ಈಗ ಶಾಂತಿ ಮಂತ್ರ, ನಂತರ ಎಲ್ಲರೂ ಹೋಗುವಂತ.
ಸರ್ವೇ ಭವಂತು ಸುಖಿನಃ, ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಹ್ಮ್
ಇಲ್ಲಿ ನನ್ನ ಅತ್ತೆ ಗಣೇಶ ಒತ್ತು ಶಾವಿಗೆದ್ದು ಉಪ್ಪಿಟ್ಟು ಮಾಡ್ತಾ ಇದ್ದಾರೆ ಆಯಿತಾ. ಇದರ ರೆಸಿಪಿ ನಾನು ನನ್ನ ಯೂಟ್ಯೂಬ್ ಚಾನಲ್ ಹಾ ಶುರು ಆದಾಗಲೇ ಹಾಕಿದ್ದೇನೆ. ಯಾರಿಗಾರು ಬೇ ಈಸಿ ಉಂಟು, ಬೇಕಿದ್ದರೆ ಹೋಗಿ ಚೆಕ್ ಮಾಡ್ಬೋದು ಆಯಿತಾ. ರೆಸಿಪಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಫಸ್ಟಲ್ಲಿ ಹಾಕಿದ್ದೆ ನಾನು.
ಮನೆಯಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಕೆಲಸ ಆಗ್ತಾ ಉಂಟು, ಸೊ ಧೂಳು ಸಹ ಉಂಟಾಯ್ತಾ. ಇಲ್ಲಿ ಭಾರ್ಗವನ ಫ್ರೆಂಡ್ ಬಂದಿದ್ದಾರೆ.
ಇನ್ನೊಂದು
ನಿನ್ನ ಫ್ರೆಂಡ್ನ ಹೆಸರು ಹೆಂಗೆ ಹೇಳು, ತೋರ್ಸು ನನಗೆ.
ಧ್ವನಿ. ಧ್ವನಿ ಇದು ಧ್ವನಿ.
ಎಲ್ಲಿದ್ದು ಭಾರ್ಗವ? ಈಗ ನಿನ್ನ ಫ್ರೆಂಡನ್ನು ಗುರ್ತ ಮಾಡಿಸು. ಅಲ್ಲೆಲ್ಲಿ ನೋಡಿ ನೆಗಡ್ತಿದ್ದಾರೆ. ಹೇಳು ಫ್ರೆಂಡ್ನ ಹೆಸರು ಹೆಂಗೆ ಹೇಳು.
ನನ್ನ ಹೆಸರು ಹೆಂಗೆ?
ಧ್ವನಿ ಧ್ವನಿ
ಆ ನಿನಗೆ ಗೊತ್ತಿಲ್ಲ ಫ್ರೆಂಡಿನ ಹೆಸರು?
ಕಂತಿಲ್ಲ.
ಹಾ,
ಭಾರ್ಗವ ಅನ್ನೋದು
ಯಾರ ಹೆಸರು? ಹಾಂ, ಅದರದ್ದು.
ಧ್ವನಿ.
ಹಾಂ, ಈಗ ಎಲ್ಲಿ ಸಿಕ್ಕಿದ್ದು ಭಾರ್ಗವಂಗೆ ಧ್ವನಿ?
ಇಲ್ಲಿ ಬಂದಪ್ಪ,
ಇಲ್ಲಿ ಬಂದಪ್ಪ ಗಪ್ಪು. ಎಲ್ಲಿ ಫ್ರೆಂಡ್?
ಇಲ್ಲಿ
ಶಿಶು ಮಂದಿರಲ್ಲಿ.
ಶಿಶು ಮಂದಿರಲ್ಲಿ
ಹಾಂ, ಯಾರು ಫ್ರೆಂಡ್?
ಧ್ವನಿ.
ಹಾಂ, ಎಂತೆಲ್ಲ ಹೇಳಿಕೊಡ್ತಾವೀಗ ಶಿಶು ಮಂದಿರಲ್ಲಿ ಹೇಳಿ ಇಬ್ರುದೆ.
ಯಾಕುಂದೆ ಕುಸಾರ ಹಾರದ ವಳ ಯಾ ಶುಭ್ರ ವಸ್ತ್ರಾನ್ವಿತ ಅಯ್ಯಾವೇನ
ಹಾಂ, ಅದು ಪ್ರಾರ್ಥನೆ. ಮತ್ತೆ ದಿವ್ಯ ಮಾತಾಜಿ ಅಂತ ಹೇಳಿಕೊಡ್ತಾರೆ?
ಯಾಕುನ್
ಅದಾಯ್ತಲ್ಲ. ಮತ್ತೆ
ಓಂ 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 ಓಂ
ಹಾಗೆಲ್ಲ ಕದ್ ಕಣ್ಣು ಪಿಳಿ ಪಿಳಿ ಮಾಡಿ ಎಲ್ಲ ನೋಡ್ಲಿಕ್ಕುಂಟಾ? ಮತ್ತೆ
ಓಂ ಓಂ
ಈಗ ಧ್ವನಿ ಮತ್ತೆ ಭಾರ್ಗವ ಒಟ್ಟಿಗೆ ಕೂತ್ಕೊಳ್ಳುದಾ ಶಾಲೆಯಲ್ಲಿ? ಹಾಂ
ಧ್ವನಿ ಓಂ ಮಾಡು, ಕಣ್ಣು ಮುಚ್ಚಿ.
ಹ್ಞೂ.
ಓಂ ಓಂ ಬೈ ಕಣ್ಣು ಮುಚ್ಚಬೇಕು.
ಈಗ ಧ್ವನಿ ಇಂದು ಇಲ್ಲಿ ಕೂತುಕೊಳ್ಳಲಿಯಾ ಹೋಗಲಿಯಾ?
ಕುಡ್ದಕ್ಕು ಕುದಕ್ಕು
ಹಾಂ ಹಾಂ, ಅದು ಹೋಗ್ತಾಡ,
ಅಂತ ಕಡೆ
ಅದಕ್ಕೆ ದೋನ್ನೆಲ್ಲ ಮಾಡಕ್ಕಡ ಮನೆಗೆ ಹೋಗಿ.
ಹಾ ಇಲ್ಲೇಕು.
ಹ್ಞೂ.
ಓಂ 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 ಬುದ್ಧೋದಿಸ ಜಿಗೋಜ ಬಸರ
ಇವತ್ತು ಖಂಡಿತ ಇವನು ಅಳ್ತಾನೆ ಆಯ್ತಾ ಇವಳು ಹೋಗುವಾಗ. ಅವಳಂದ್ರೆ ಆಯ್ತು ಭಾರಿ ಫ್ರೆಂಡ್ಸ್ಗಳು ಶಾಲೆಯಲ್ಲಿ.
ನೂರ ಇಪ್ಪತ್ತು
ಇವತ್ತು ಖಂಡಿತ ಇವನು ಅಳುದು ಮಾತ್ರ ನಿಶ್ಚಿತ.
ಇನ್ನದೇನು
ಆಗದಿಂದ ಆಟ ಆಗ್ತಾ ಉಂಟು, ಆಗದಿಂದ ಆಟ ಅಂದರೆ ಆಟ, ಬೊಬ್ಬೆ ಆಟ ಬೊಬ್ಬೆ ಆಟ, ಒಟ್ಟು ಗೌಜಿ.
ನೂರ ಇಪ್ಪತ್ತಾರು ನೀನು
ನನಗೆ ನನ್ನ ಚೈಲ್ಡ್ಹುಡ್ ಎಲ್ಲ ನೆನಪಾಯ್ತು, ನಾವು ಸಹ ಹೀಗೆ ಆಟ ಆಡ್ತಿದ್ದೆವು, ಈಗ ನಮ್ಮ ಮಕ್ಕಳು ಆಟ ಆಡ್ತಿದ್ದಾರೆ ಅಂತ.
ಇದಕ್ಕೆ ಎಷ್ಟು ರೂಪಾಯಿ? ರೂಪಾಯಿ ರೂಪಾಯಿ.
ಹೋಪದು ಬೇಡ ಆದ್ರೆ ವಾಪಸ್ ಬರ್ತಾವ ಆತ. ನಾಳೆ ನಾ ಹೇಳಿದ್ದಲ್ಲ, ಅವ್ರು ಹೋದ ನಂತರ ಅಳ್ತಾನೆ ಅಂತ. ಇಲ್ಲಿ ಉದಾಸೀನಾಗಿ ಟಿ ವಿ ನೋಡುವಲ್ಲೇ ಕೂತಲ್ಲೇ ನಿದ್ದೆ ಯಜಮಾನ್ರಿಗೆ. ಚಾಮು, ಏ ಮಗ, ಭಾರ್ಗವ ಭಾರ್ಗವ ಮಗ, ಸರಿದಾದೆ ಸರಿದಾದೆ. ಮಗನ ಫ್ರೆಂಡ್ ಬಂದಿದ್ಲಲ್ಲ, ಅವಳು ಬಂದು ಹೋದ ನಂತರ ಇವನು ಕೂಗಿ ಅರ್ಧ ಮಲಗಿ ಹಠ ಶುರುವಾಗಿ ಅವನನ್ನು ಸಮಾಧಾನ ಮಾಡಿ ಅವರನ್ನು ಸ್ನಾನ ಮಾಡಿಸಿ ಮಕ್ಕಳನ್ನು ಊಟ ಮಾಡಿಸಿ ಬಂದು ಮೊಬೈಲ್ ಮುಂದೆ ಕೂತ್ಕೊಳ್ಳುವಾಗ ಈಗ ಎಂಟೂವರೆ ಆಯಿತು.
ಒಬ್ಬಳು ಗೃಹಿಣಿಯಾದವಳಿಗೆ ಆ ಕೆಲಸ ಈ ಕೆಲಸ ಅಂತ ಇಲ್ಲ ಆಯಿತಾ. ಅವಳ ಮನೆಯ ಎಲ್ಲ ಕೆಲಸಗಳು ಅವಳದ್ದೇ ಕೆಲಸ. ಅದು ಕೆಲಸ ಅಂತಲ್ಲ, ಅವಳ ಕರ್ತವ್ಯ ಕೂಡ ಆಗಿರ್ತದೆ ಆಯಿತಾ. ಈಗ ಹೊರಗೆ ಹೋಗಿ ದುಡಿದ ಹೆಣ್ಣು ಮಕ್ಕಳಿಗೆ ಮನೇಲಿ ಬಂದು ಮಾಡಲಿಕ್ಕಿರೋದಿಲ್ವಾ ಅಂತ ಪ್ರಶ್ನೆ ಅಲ್ಲ, ಅವರಿಗೂ ಖಂಡಿತ ಇದ್ದೇ ಇರ್ತದೆ, ಇಲ್ಲ ಅಂತ ನಾನು ಯಾವತ್ತೂ ಹೇಳಲಿಕ್ಕೆ ಹೋಗೋದಿಲ್ಲ. ಅವರನ್ನು ನಾನು ಅಪ್ರಿಷಿಯೇಟ್ ಕೂಡ ಮಾಡ್ತೇನೆ. ಹಾಂ, ಹೊರಗೆ ಹೋಗಿ ದುಡಿಬೇಕಾದ ಅನಿವಾರ್ಯತೆ ಅವರಿಗೆ ಇರ್ತದೆ. ಮನೆ ಅಂತ ಹೇಳಿ ಬಂದಾಗ ಅವ್ರದ್ದೇ ಮನೆ, ಅವ್ರು ಮಾಡಲೇಬೇಕು ಖಂಡಿತ, ಅದರಲ್ಲಿ ಎರಡು ಮಾತಿಲ್ಲ. ಹಾಂ, ಆದರೆ ಗೃಹಿಣಿಯರಿಗೇನು ಅಂತ ಹೇಳಿದರೆ ಇಡೀ ಮನೆಯ ಕರ್ತವ್ಯವನ್ನು ಅವರು ಬೆಳಿಗ್ಗೆಯಿಂದ ಸಂಜೆವರೆಗೆ ನಿಭಾಯಿಸ್ತಾರೆ. ಮನೆ, ಮಕ್ಕಳು, ಮನೆ ಕೆಲಸ ಅಂತ ಎಲ್ಲ ಒಂದು ಎರಡು ಅಂತಲ್ಲ, ಅವರಿಗೆಲ್ಲ ಕೆಲಸವೂ ಇಂಪಾರ್ಟೆಂಟ್ ಆಗಿರ್ತದೆ ಆಯಿತಾ. ಅವರಿಗೆ ವೀಕೆಂಡ್ ಅಂತ ಸಹ ಇರೋದಿಲ್ಲ, ವೀಕ್ ಡೇಸ್ ಅಂತ ಸಹ ಇರೋದಿಲ್ಲ, ಅದೊಂಥರ ಡೈಲಿ ರುಟೀನ್ ಆಗಿ ಹೋಗಿರ್ತದೆ. ಎಲ್ಲೋ ಅಪರೂಪಕ್ಕೆ ಹೊರಗಡೆ ಹೋದಾಗ ಅದೊಂದು ಅವರಿಗೆ ಸಮಾಧಾನ ಆಗಿರ್ತದೆ. ಹಾಗಾಗಿ ಯಾರನ್ನು ಸಹ ಮೇಲೆ ಮಾಡೋದು ಕೆಳಗೆ ಮಾಡೋದು ಅದೆಂತ ಇಲ್ಲ ಆಯಿತಾ. ಇದ್ದ ವಿಷಯವನ್ನೇ ಇದ್ದ ಹಾಗೆ ಹೇಳುವಂಥದ್ದು. ಇನ್ನೊಂದಷ್ಟು ಜನರಿಗೆ ಇರಬಹುದು, ಇದನ್ನೆಲ್ಲ ಮೊಬೈಲಲ್ಲಿ ಕೂತು ಹೇಳಬೇಕಾ, ಇದೆಲ್ಲ ಒಂದು ವಿಷಯವಾ ಅಂತ. ಪ್ರಪಂಚ ಎಷ್ಟೇ ಮುಂದುವರೆದ್ರೂ, ಎಷ್ಟೇ ಜನ ಎಜುಕೇಟೆಡ್ ಆಗಿದ್ರೂ ಸಹ ಉಂಟಲ್ಲ, ಮನೆಯಲ್ಲಿ ಕೂತ ಹೆಣ್ಣು ಮಕ್ಕಳು, ಹೊರಗೆ ಹೋಗಿ ದುಡಿಯುವ ಹೆಣ್ಣು ಮಕ್ಕಳು ಅಂತ ಪಾರ್ಟೇಷನ್ ಅಂತ ಹೇಳುದು, ಅವರನ್ನು ಭೇದ ಭಾವ ಮಾಡೋದು ಇವತ್ತಿಗೂ ಈ ಎಜುಕೇಟೆಡ್ ಪ್ರಪಂಚದಲ್ಲಿ ಉಂಟಾಯ್ತಾ. ನಾನು ನನ್ನ ಅನಿಸಿಕೆಯನ್ನಷ್ಟೇ ಹೇಳಿದ್ದು, ಇದ್ದ ವಿಷಯವನ್ನು ಇದ್ದ ಹಾಗೆ ಹೇಳುವ ಕಾರಣ. ಅಂದ ಹಾಗೆ ಇವತ್ತಿನ ಡೇ ಉಂಟಲ್ಲ, full busy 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 ಅಂತಲೇ ಹೋಯ್ತಾಯ್ತಾ. ಒಂದು ನಿಮಿಷ ಈಚೆ ಆಚೆ ಯೋಚನೆ ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳ್ತೇವಲ್ಲ, ಅಂಥ ದಿವಸ ಇವತ್ತಾಗಿತ್ತು. ಒಂದು ದಿವಸ ಕೂಲಾಗಿ ಹೋದರೆ ಒಂದು ದಿವಸ ಈ ಥರ ಬ್ಯುಸಿಯಾಗಿ ಹೋಗಿಬಿಡ್ತದೆ. ಒಟ್ಟಿನಲ್ಲಿ ಎಲ್ಲವನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗೋದಾಯ್ತಾ ಜೀವನ ಅಷ್ಟೆ. ಅಂದ ಹಾಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುವ ಅಂತ ಹೇಳಿ ಬಾಲ್ಕನಿಯಲ್ಲಿ ಬಂದು ಕೂತಿದ್ದೇನೆ ಆಯಿತಾ. ಇನ್ನೊಂದು ಸ್ವಲ್ಪ ಎಡಿಟಿಂಗ್ ಕೆಲಸಗಳೆಲ್ಲ ಅದೆಲ್ಲ ಮಾಡ್ಕೊಂಡು ಹೋಗೋದು. ಅಂದ ಹಾಗೆ ಇದು ನಮ್ಮ ಬುಧವಾರದ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ಹಾಕೋದಕ್ಕೆ ಖಂಡಿತ ನಿಮಗೆ ಅವಕಾಶ ಇದೆ ಆಯಿತಾ. ಚಂದವಾದ್ದಕ್ಕೆ ಚಂದವಾದ ಉತ್ತರ ಕೊಡುವ ಒಂದು ಮನಸ್ಥಿತಿಯು ನನ್ನಲ್ಲಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.